ಸರ್, ಈಗ ಆಲ್ರೆಡಿ ಅವ್ರಿಗೆ ಜಾಬ್ ಆಗಿದೆ.
ಬೈಜೂಸ್.
ಬೈಜೂಸಲ್ಲಿ ಇವರಿಗೆ ಆಲ್ರೆಡಿ ಜಾಬ್ ಅಪಾಯಿಂಟ್ ಆಗಿದೆ. ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಹೇಳಿದ್ದಾರೆ.
ನಂದು ಮ್ಯಾರಿಡ್ ಆಗಿದೆ. ಎಜುಕೇಶನ್ ಆದ್ಮೇಲೆ ಮದ್ವೆ ಆಯ್ತು ಅಂತ ಹೇಳಿ ಮಾಡೋಕ್ಕಾಗ್ಲಿಲ್ಲ. ಇವಾಗ ನಂಗೆ ಜಾಬ್ ಸಿಕ್ಕಿದೆ. ಜಿ ಎಸ್ ಟಿ ಪ್ರಾಕ್ಟಿಷನರ್ ಹತ್ರ ಹೋಗ್ತಾ ಇದ್ದೀನಿ. ಕೊಟ್ಟರು ಫಸ್ಟ್ ಸ್ಯಾಲ್ರಿ ಫಿಫ್ಟಿ ತೌಸಂಡ್. ಇಲ್ಲಿ ಬರಲಿಲ್ಲ ಅಂದ್ರೆ ನಾನು ಇಂಗ್ಲೀಷಲ್ಲಿ ಟೀಚ್ ಮಾಡ್ತಿದ್ದಿಲ್ಲ ಸರ್. ನೆಕ್ಸ್ಟ್ ಬಿ ಎಡ್ ಅಲ್ಲಿ ಕಲಿಯಕ್ಕೆ ನಾಚಿ ಯಾಕೆ ಬೇಕು ಸರ್, ಕಲೀಲೇಬೇಕನ್ನಂತ.
ವಿಕಾಸ್ ಕರಿಯರ್ ಅಕಾಡೆಮಿಗೆ
Thank you. ನಮಸ್ತೆ. It is completely residential. ಅಲ್ಲಿ ಇರೋದು, ಕೆಳಗಡೆ ಬಂದು ಕ್ಲಾಸ್ ಅಟೆಂಡ್ ಮಾಡೋದು.
ಕಲಿಯೋದು.
ಅವರಿಗೆ ಹೋಲ್ ಡೇ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಕ್ಲಾಸಸ್ ಎಂಗೇಜ್ ಮಾಡಬೇಕು, ಇಂಗ್ಲೀಷಲ್ಲಿ ಮಾತಾಡಿಸ್ಬೇಕು. ಒನ್ ಮಂತಲ್ಲೇ ರೆಡಿ ಮಾಡಿ next month salary start. Requirement ಇರೋದು ಹಂಡ್ರೆಡ್ ಅವರ್ಸು, ಬಟ್ ನಾನು ಕಲಿಸ್ತಾ ಇರೋದು ತ್ರೀ ಹಂಡ್ರೆಡ್ ಅವರ್ಸ್. ಸೊ ನಾವು ಎಷ್ಟು ಕಲಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಪ್ರೆಸೆಂಟೇಷನ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಸಚಿನ್ ತೆಂಡೂಲ್ಕರ್ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಅವ್ರಿಗೆ ಹೋಗಿ ಕೇಳಿದಾಗ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. Practice makes a man perfect, practice makes an improvement. ಇಲ್ಲಿ ಬೇಕಾಗಿರೋದು ಪ್ರಾಕ್ಟೀಸ್.
ಹೇ ಶಾರದೆ ದಯ ಪಾಲಿಸು.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದು ಸಿ ಬಿ ನಗರ್, ಚನ್ನಬಸವೇಶ್ವರ ನಗರ, ಧಾರವಾಡ ಸ್ನೇಹಿತರೆ ಇದು. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, C B Nagar, Saptapura last bus stop ಅಂದ್ರೂ ಗೊತ್ತಾಗುತ್ತೆ, ಅಥವಾ ಜಯನಗರ ನಮ್ಮ ಸರ್ವಮಂಗಲ ಹಾಸ್ಪಿಟಲ್ ಅಂದ್ರೂ ಗೊತ್ತಾಗುತ್ತೆ.
But last bus stop. Yes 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 yes
so ಇದು ಸುತ್ತ ಗಮನಿಸಿದ್ರೆ ಈ ಸಿ ಬಿ ನಗರ್ ಧಾರವಾಡ ಇದೆಯಲ್ಲ, ಫಸ್ಟ್ ಆಫ್ ಆಲ್ ಧಾರವಾಡನೇ ವಿದ್ಯಾಕಾಶಿ. ಅದರಲ್ಲಿ ಈ ಬಡಾವಣೆ ಇದೆಯಲ್ಲ, ಇದು ಈ ಈ ಸುತ್ತಮುತ್ತ ಲೊಕ್ಯಾಲಿಟಿ ತುಂಬ ಕೋಚಿಂಗ್ ಕ್ಲಾಸಸ್ಸು, ಎಜುಕೇಷನ್ ಹಬ್ ಇರುವಂಥ ಪ್ರದೇಶ, ತುಂಬ ಶಾಂತವಾಗಿರುವಂಥ ಪ್ರದೇಶ, ಓದುವುದಕ್ಕೆ ಭಾಳ ಉತ್ತಮವಾದ ಪ್ರದೇಶ.
ಖಂಡಿತ.
ವಿಕಾಸ್ ಕರಿಯರ್ ಅಕಾಡೆಮಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕರ್ನಾಟಕದ ಅನೇಕರಿಗೆ ಇಂಗ್ಲೀಷ್ ಕಲಿಸಿ ಅವ್ರ ಬದುಕನ್ನು ರೂಪಿಸೋ ಕೆಲಸ ಮಾಡ್ತಿದೆ. ಈಗ ಅನೇಕರ ಡಿಮ್ಯಾಂಡ್ ಆಗಿತ್ತು. ನಾವು ಮೂರು ವಿಡಿಯೋ ಮಾಡಿದ್ವಿ ಇವ್ರ ಸರ್ ಅಕಾಡೆಮಿ ಬಗ್ಗೆ. ತುಂಬ ಜನದ ಕಮೆಂಟ್ ತಾವು ದಯವಿಟ್ಟು ಗಮನಿಸಿ, ಇದು ಅಲ್ಲಿ ಬಂದು ಇದ್ದು ಕಲಿಬೋದಾ, ಅಲ್ಲಿ ಬಂದು ಇದ್ದು ಕಲಿಬೋದಾ, ನಾವು ಬೇರೆ ಬೇರೆ ಊರಿನವರು ಅಂತ. ಇವ್ರದ್ದು ಆನ್ಲೈನ್ ಫೆಸಿಲಿಟಿ ಇದೆ, ತುಂಬ ಚೆನ್ನಾಗಿದೆ, ಆನ್ಲೈನಲ್ಲಿ ಕಲಿಸ್ತಾರೆ. ಆದರೆ ನಾವು ಅಲ್ಲೇ ಬಂದು ಖುದ್ದು ಕಲಿತ್ರೆ ಇನ್ನೂ ಹೆಚ್ಚು ಕಲಿಬೋದು, ಬರ್ಬೋದಾ ಅಂತ ಕೇಳ್ತಿದ್ರು. ಆ ಎಲ್ಲ ಕನಸನ್ನು ಈಡೇರಿಸೋಕ್ಕೋಸ್ಕರ ನೋಡಿ ವಿಕಾಸ್ ಕರಿಯರ್ ಅಕಾಡೆಮಿ ಈಗ ಇಲ್ಲಿ ವಸತಿ ಸಹಿತ residential with food, boarding and lodging ಸಹಿತ ಅವರು ಒಂದು ಅಕಾಡೆಮಿ ಶುರು ಮಾಡಿದ್ದಾರೆ.
ವಸತಿ ಸಹಿತ. ನೀವೇ ಉದ್ಘಾಟಕರು ಇವತ್ತು, ನಮ್ಮ ಆತ್ಮೀಯ ಗೆಳೆಯರು, ನಿಮ್ಮನ್ನು welcome ಮಾಡಿಕೊಂಡು ನಾವು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ವಿ.
ಒಳ್ಳೆದಾಗಲಿ ಅಂತ ನೀವೆಲ್ಲರೂ ಹಾರೈಸಿ. ಒಳ್ಳೆ
ಯಾಕಂದರೆ ನೀವು ಲಾಸ್ಟ್ ಟೈಮ್ ನಮಗೊಂದು ಗೈಡೆನ್ಸ್ ಮಾಡಿದ್ರಿ, ನಿಮ್ಮದೇ ಒಂದು ಒಳ್ಳೆ ಬಿಲ್ಡಿಂಗ್ ಮಾಡ್ಕೊಳ್ಳಿ ಸರ್, ಅಥವಾ ನಿಮ್ಮದೇ ಒಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಇರಲಿ ಅಂತೇಳಿ. ಆ ಒಂದು ಗಮನ ಇಟ್ಕೊಂಡು ನಾವು ಇವತ್ತು ಇದನ್ನು ಮಾಡಿದ್ವಿ.
ಮಾಡಿಬಿಟ್ಟಿದ್ದೀರಾ.
ಹೌದು ಸರ್. ನೀವು
ಸೊ ನೀವು ಬೆರಳು ಮಾತ್ರ ತೋರಿಸ್ಬೇಕು, ಬಾಡಿ ಹಂಗೆ ನುಂಗ್ಬಿಡ್ತೀರಾ. ಬನ್ನಿ ಹೋಗೋಣ.
ಸರ್, ಇದು ತ್ರೀ ಫ್ಲೋರ್ ಇದೆ. ಸೊ ಸೆಕೆಂಡ್ ಫ್ಲೋರ್ ನಮ್ಮದು. ಸೊ ಇದರಲ್ಲಿ class plus computer lab plus ನಂದು ಡಿಜಿಟಲ್ ಸ್ಮಾರ್ಟ್ ಬೋರ್ಡು, ಆನ್ಲೈನ್ ಕ್ಲಾಸಸ್ಗೋಸ್ಕರ ಅಥವಾ digital class.
ಹ್ಞೂ, ಡಿಜಿಟಲ್ ಕ್ಲಾಸ್.
Second floor it is completely residential with cot.
ಹ್ಞೂ ಹ್ಞೂ
ಸ್ಟೂಡೆಂಟ್ಸಿಗೆ ಇರಲಿಕ್ಕೆ ಅಲ್ಲಿ ಇರೋದು, ಕೆಳಗಡೆ ಬಂದು ಕ್ಲಾಸ್ ಅಟೆಂಡ್ ಮಾಡೋದು.
ಕಲಿಯೋದು. ಓಕೆ, ಸೊ ಆ ಕ್ಲಾಸ್ ಕಲಿತು ಇನ್ನೆಲ್ಲೋ ದೂರ ಹೋಗ್ಬೇಕಾಗಿಲ್ಲ ಅವರು.
ಏನಿಲ್ಲ ಸರ್, ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲಿ ಅವಶ್ಯಕತೆ ಇಲ್ಲ.
ಹ್ಞೂ, ಸೇಮ್ ಬಿಲ್ಡಿಂಗ್.
ಇಲ್ಲಿ ಅಫ್ಕೋರ್ಸ್ ಇಲ್ಲಿ ಏನು ಅಕ್ಕಪಕ್ಕ ಕಾಣ್ತಾ ಇದೆ.
ಹ್ಞೂ
ಸೊ This is also girls P G, ನಮ್ಮದೇ ಗರ್ಲ್ಸ್ ಪಿ ಜಿ ಇದು.
ನಿಮ್ಗೆ ಇದೇ building?
This is this is also I mean ಇದು ಇದು ಅಕ್ಕ ಅದ್ರ ಪಕ್ಕದಲ್ಲೇ ಲೈಬ್ರರಿ ಇದೆ ಮೇಲ್ಗಡೆ, ಅದ್ರ ಪಕ್ಕದಲ್ಲಿ ಲೇಡೀಸ್ ಪಿ ಜಿ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
So ladies separate P G, boys separate P G. ಇದೇ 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 ರೋದಲ್ಲೇ, ಒಂದೇ ರೋದಲ್ಲೇ.
ಕಲಿಯಕ್ಕೆ ಬರುವ ಇದೇ ರೋಡೆ. ಓಕೆ. ಸೊ ಎಲ್ಲೂ ತುಂಬ ಈಗ ಉದಾಹರಣೆ ಕಲ್ತಿಲ್ಲಿ ಇಲ್ಲೆಲ್ಲ ಅರ್ಧ ಗಂಟೆ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ.
ಇಲ್ಲ ಇಲ್ಲ, ಎಲ್ಲೂ ಇಲ್ಲ ಸರ್, ಎಲ್ಲೂ ಇಲ್ಲ. ಬೈ ಬಸ್ಸು ಅಥವಾ ಕಾರು ಏನೂ ಬೇಡ, ಏನೂ ಬೇಡ.
ಹ್ಞೂ ಹ್ಞೂ
ಜಸ್ಟ್ ನೀವು ಮನೇಲಿದ್ದಾಗೆ, ನೀವು ಯಾವ ರೀತಿ ಮನೆಯಲ್ಲಿ ಇದ್ಕೊಂಡು ನೀವು ಕರಿತೀರಿ ಅದೇ ರೀತಿ ಇಲ್ಲಿ ಆ ಒಂದು ಹೋಮ್ ಅಟ್ಮಾಸ್ಫಿಯರನ್ನು ಕೊಡ್ತಾ ಇದ್ವಿ.
ಕಲಿತೀರಲ್ಲ, Great, very nice. Safety.
ಯಾಕಂದರೆ ಸಾಪ ಸಾಕಷ್ಟು ಪೇರೆಂಟ್ಸ್ ಹೇಳ್ತಾ ಇದ್ರು, ಸರ್ ನಮಗೆ ದೂರ ಆದರೆ ನಮ್ಗೆ ಕಷ್ಟ ಆಗುತ್ತೆ, ಸೊ ಅದಕ್ಕೆ ನೀವು ಒಂದೇ ಕಡೆ ಮಾಡಿ.
ಹ್ಞೂ
ಸೊ ಒಂದೇ ಕಡೆ ಮಾಡಿದ್ರೆ ಸ್ಟೂಡೆಂಟ್ಸಿಗೆ, ನಮ್ಮ ಮಕ್ಕಳಿಗೆ ಈಸಿ ಆಗುತ್ತೆ, ನಮಗೂ ಟೆನ್ಷನ್ ಇರಲ್ಲ. ಆ ಒಂದು ಪೇರೆಂಟ್ಸ್ ಒಂದು ಸಜೆಷನ್ ಮೂಲಕ ನಾನು ಇವತ್ತು ಒಂದೇ ಕಡೆ ಮಾಡಿ ನಾನು ಇದನ್ನು ಪ್ರಾರಂಭ ಸಾಮ್ರಾಜ್ಯನ ಕಟ್ತಾ ಇದ್ದೀನಿ.
ಈ ಸಾಮ್ರಾಜ್ಯ ಕಟ್ಟಿದ್ದೀರಿ.
<laughs> ಇಲ್ಲಿ ನೋಡ್ತಾ ಇದ್ರೆ ಏನೂ ಡಿಸ್ಟರ್ಬೆನ್ಸ್ ಇಲ್ಲ, ಯಾವ ಬಸ್ಸಸ್ ಇಲ್ಲ, ಯಾವ ಏನೂ ಇಲ್ಲ, nothing nothing nothing.
ಟ್ರಾಫಿಕ್ ಇಲ್ಲ. Very nice.
Twenty four into water facilities, food accommodation, breakfast, lunch, dinner, job ಕೊಟ್ಟು ಕಳಿಸೋದು.
Okay,
Men salary will be minimum eighteen thousand eighteen thousand per candidate.
per candidate ಮೂವತ್ತು ದಿವಸ ಆದಮೇಲೆ.
Yes, ಮೂವತ್ತು ದಿವಸ ಆದಮೇಲೆ.
ಅಯ್ಯಪ್ಪ, ನಾನೇ ಬರ್ತೀನಿ.
<laughs>
ಸರ್, ಎಷ್ಟು ದಿನ ಆಯ್ತು ಕ್ಲಾಸ್ ಸ್ಟಾರ್ಟ್ ಆಗಿ?
ಸರ್ ಇದು ಇವತ್ತೇ ಫಸ್ಟು, ನೀವೇ welcome, ನೀವೇ ಗೆಸ್ಟು ಇವತ್ತಿನ ಕಾರ್ಯಕ್ರಮಕ್ಕೆ.
ಇವತ್ತು ಫಸ್ಟ್, ಇವತ್ತೇ ಮೊದಲನೇ ಕ್ಲಾಸು, ಮೊದಲನೇ ಬ್ಯಾಚು.
ಹೌದು, ಇವತ್ತಿನ ಹೌದು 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 ಸರ್, ಖಂಡಿತ.
ಇಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅಯ್ಯಯ್ಯೋ.
ಇದು ಮೊದಲಿಂದ ಕೇಳ್ತಾ ಇದ್ರು ಫೋನ್ ಮಾಡಿ, ಸರ್ ಏನಾದರೂ ನಮ್ಗೆ ರೆಸಿಡೆನ್ಷಿಯಲ್ ಮಾಡಿ ಅಂಥೇಳಿ.
ಹ್ಞೂ
ಸೊ ರೆಸಿಡೆನ್ಷಿಯಲ್ ಮಾಡಿ ಎಲ್ಲರಿಗೂ welcome ಮಾಡಿದ್ದೀವಿ.
ಒಳ್ಳೇದಾಗಲಿ. ಸೊ ಆಲ್ the best. ಎಷ್ಟು ಜನ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಇದ್ದೀರಿ, ಒಳ್ಳೇದಾಗಲಿ. ಸೊ ವಿಕಾಸ್ ಕರಿಯರ್ ಅಕಾಡೆಮಿಗೆ ಒಳ್ಳೇದಾಗಲಿ. ಬನ್ನಿ, ನೀವು ಶುದ್ಧ ಮನಸ್ಸಿಂದ ಹೇಳಿ. ವಿಕಾಸ್ ಕರಿಯರ್ ಅಕಾಡೆಮಿ Dharwad ಒಳ್ಳೇದಾಗಲಿ.
Thank you, thank you sir, thank you, ನಮಸ್ತೆ,
All the best. ಬನ್ನಿ. ಕಲಿಸ್ತೀವಿ ಅನ್ನೋ ನೆಪದಲ್ಲಿ ಹಣ ಸುಲಿಯುವಂಥ ಸಂಸ್ಥೆಗಳು ಇರುವಂಥ ಈ ಕಾಲದಲ್ಲಿ ಪ್ರಾಮಾಣಿಕವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಲಿಸ್ತಿರುವಂಥ ಮುಜಾವರ್ ಸರ್ ಅವರ ಸಂಸ್ಥೆ ವಿಕಾಸ್ ಕರಿಯರ್ ಅಕಾಡೆಮಿಗೆ ಬಂದಿದ್ದೀರಿ. I wish you all the best. ಶುಭವಾಗಲಿ.
thank you.
ನಿಮ್ಮ ಭವಿಷ್ಯ ನಿಜಕ್ಕೂ ಚೆನ್ನಾಗಿರುತ್ತೆ, ಚೆನ್ನಾಗಿದ್ದೇ ಇರುತ್ತೆ.
ಚೆನ್ನಾಗಿದೆ.
ಯಾಕೆ ಗೊತ್ತಾ? ಚೆನ್ನಾಗಿ ಮಾಡ್ಕೋಬೇಕು ಅಂತ ನಿಮಗೆ ಅನ್ಸ್ಬಿಟ್ಟಿದೆಯಲ್ಲ, ಅನ್ಸಿದ್ದಕ್ಕೆ ತಾನೇ ಇಲ್ಲಿ ಬಂದದ್ದು. ಸೊ ಹಾಗಾಗಿ ಚೆನ್ನಾಗಾಗುತ್ತೆ. ನಿಮ್ಮ ಕ್ವಾಲಿಫಿಕೇಷನ್ನು ಒಂದು ಅಕ್ಷರ ಕಮ್ಮಿ ಇರಲಿ, ಇಂಗ್ಲೀಷ್ ಇರಲಿ, ಅದರ ಕ್ವಾಲಿಟಿನೇ ಬೇರೆ. ಸೊ ಹಾಗಾಗಿ ಸೊ ಮುಜಾವರ್ ಸರ್ ಒಳ್ಳೇದಾಗಲಿ ತಮಗೂ ಕೂಡ.
Thank you sir, thank you. ಕನಸು ನನಸಾಗಿದೆ. ಯಾವಾಗಲೂ ನಾವು ಕನಸು ಕಂಡಾಗ ಅದು ನನಸಾಗ್ಲಿಕ್ಕೆ ಸಾಧ್ಯ ಇದೆ.
ಹ್ಞೂ
ಕನಸು ಕಾಣಿಲ್ಲ ಅಂದರೆ ನನಸಾಗಂಗಿಲ್ಲ. ಸೊ ಎಲ್ ಇಲ್ಲ, ಖಂಡಿತ ಇಲ್ಲ.
ಬರೀ ಕನ್ಸ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೂ ಆಗಲ್ಲ.
ಕನಸು ಜೊತೆಗೆ ಅದು ನನಸು ಮಾಡಲಿಕ್ಕೆ ಪ್ರಯತ್ನಗಳು ಮಾಡ್ತಾ ಇರಬೇಕು. ನನ್ನ ಮೈಂಡಲ್ಲಿ ಪಿಕ್ಚರ್ ಒಂದು ಕ್ರಿಯೇಟ್ ಆಗಿತ್ತು, ಒಂದು ಈ ರೀತಿ ಒಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಮಾಡ್ತೀವಿ, ಮಕ್ಕಳಲ್ಲಿ ಇರ್ತಾರೆ, ಅಲ್ಲಿ ಕಲಿಸ್ತೀವಿ, ಅಲ್ಲಿ ಮಕ್ಕಳಿಗೆ ರೆಡಿ ಮಾಡ್ತೀವಿ ಅನ್ನೋದೊಂದು ಒಂದು ವಿಜುವಲೈಸೇಷನ್ ನನ್ನಲ್ಲಿ ಅದು ಬಂದಿತ್ತು.
ಹ್ಞೂ ಹ್ಞೂ
ಸೊ ಆ ವಿಜುವಲೈಸೇಷನ್ಗೋಸ್ಕರ ಇವತ್ತೆಲ್ಲ ಇಲ್ಲಿ ನೀವು ನೋಡ್ತಾ ಇದ್ದೀರಿ.
ಸಾಕಾರ ಆಗಿದೆ.
ಫಸ್ಟು ಫಸ್ಟ್ ವಿಜುವಲೈಸೇಷನ್ ಬೇಕು. ನಾವು ಏನೇ ಮಾಡಬೇಕು ಅಂದರೆ ನಮ್ಮ ಮೈಂಡಲ್ಲಿ ವಿಜುವಲೈಸೇಷನ್, ಪಿಕ್ಚರೈಸೇಷನ್ ಆಗಬೇಕು. ಐದು ವರ್ಷ ಆದಮೇಲೆ ಏನು ಹೆಂಗಿರಬೇಕು, ನಾನು ಏನು ಆಗಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಬೇಕು ಅಥವಾ ಒಂದು ಪಿಕ್ಚರ್ ಕ್ರಿಯೇಟ್ ಆಗಬೇಕು. ಸೊ ಈಗ I A S ಆಗಬೇಕು ಅಂದ್ರೆ I A S feeling ನಮ್ಮಲ್ಲಿ ಬರಬೇಕು.
ಆ ಕನ್ ನಾನು I A S already ಆಗಿದ್ದೀನಿ ಅನ್ನೋ ಇಮ್ಯಾಜಿನೇಷನ್ ಬರಬೇಕು.
ಆಗಿದ್ದೀನಿ ಅಥವಾ ನಾನು ಓಡಾಡ್ತಿದ್ದೀನಿ, ಕಾರಲ್ಲಿ ಓಡಾಡ್ತಿದ್ದೀನಿ ಅಥವಾ ಆಫೀಸಲ್ಲಿ ಇದ್ದೀನಿ ಅಥವಾ ಟೀಚ್ ಮಾ ಅಥವಾ ಸಾರಿ ಅಲ್ಲಿ ಕೆಲಸ ಮಾಡ್ತೀನಿ ಅಂದ್ರೆ ಅದು ಒಂದು ವಿಜುವಲೈಸೇಷನ್ ಬೇಕು.
ಹಾಂ,
ಆ ವಿಜುವಲೈಸೇಷನ್ ಇದ್ದಾಗ ಮಾತ್ರ ಕೆಲಸ ಆಗುತ್ತೆ. ನಾವು ಜಸ್ಟ್ ಕಲಿತೀವಿ ಅಂತ ಹೇಳ್ಕೊಂಡು ನಾವು ಕಾಲೇಜಿಗೆ ಹೋಗೋದಾಗಲಿ ಅಥವಾ ನಾವು ಕ್ಲಾಸಿಗೆ ಬರೋದಾಗಲಿ ಉಪಯೋಗ ಇಲ್ಲ. ಈಗೆಲ್ಲ ಈಗ ವಿಜುವಲೈಸೇಷನ್ ಇಟ್ಕೊಂಡು ಬಂದಿದ್ದಾರೆ. ಸೊ ಮುಂದೆ ಈಗ ಒಳ್ಳೊಳ್ಳೆ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಜಾಬ್ ಸಿಗುತ್ತೆ. ಅಫ್ಕೋರ್ಸ್ ಅಲ್ಲಿ ಲೈಫೇ ಚೇಂಜ್ ಇರುತ್ತೆ, ಎಕ್ಸ್ಟ್ರಾರ್ಡಿನರಿ ಫೆಸಿಲಿಟೀಸ್ ಎಲ್ಲ ಇರ್ತದೆ. ಅಫ್ಕೋರ್ಸ್ ಇವ್ರು ಕಮ್ಯುನಿಕೇಶನ್ ಮಾಡೋದ್ರಿಂದ ಅವ್ರ ಸ್ಯಾಲ್ರಿನೂ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ.
ಎಷ್ಟು ಜನ ಇದ್ದಾರೆ ಇಲ್ಲೊಂದು
ಅಫ್ಕೋರ್ಸ್ ಸರ್, ಇಲ್ಲಿ ನಾವು ಲಿಮಿಟೆಡ್ ಸ್ಟೂಡೆಂಟಿಗೆ ಕಳಿಸಿದ್ವಿ, ಇನ್ನೂ ಭಾಳ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಇವರೆಲ್ಲರೂ ಇಲ್ಲೇ ಇದ್ಕೊಂಡು ಕ್ಲಾಸ್ ಅಟೆಂಡ್ ಮಾಡೋರು.
ಮೂವತ್ತು ದಿನದ?
ಇವತ್ತಿಂದ ಇವರು ತಮ್ಮ ಪಿ ಜಿಯಲ್ಲಿ, ಗರ್ಲ್ಸ್ ಪಿ ಜಿ ಬೇರೆ ಇದೆ, ಬಾಯ್ಸ್ ಪಿ ಜಿ ಬೇರೆ ಇದೆ, ಇದ್ಕೊಂಡು ಒಂದು ವಿಜುವಲೈಸೇಷನ್ ಇಟ್ಕೊಂಡು ಬಂದಿದ್ದಾರೆ. ನಂದು ಒಂದು ವಿಜುವಲೈಸೇಷನ್ ಇತ್ತು, ನಾನು ಈ ರೀತಿ ಒಂದು ಸೆಟಪ್ ಮಾಡಬೇಕು. ಅವರಿಗೆ ಹೋಲ್ ಡೇ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಕ್ಲಾಸಸ್ ಎಂಗೇಜ್ ಮಾಡಬೇಕು, ಇಂಗ್ಲೀಷಲ್ಲಿ ಮಾತಾಡಿಸ್ಬೇಕು. ಒನ್ ಮಂತಲ್ಲೇ ರೆಡಿ ಮಾಡಿ next month salary start.
But ಸಾಧ್ಯನಾ?
Of course sir, ಖಂಡಿತ.
ಈಗ ಮೂವತ್ತು ದಿವಸ ಅಂದರೆ ದಿನ ಹತ್ತು ಹತ್ತು ಗಂಟೆ, ಮುನ್ನೂರು ಗಂಟೆ ಸಾಧ್ಯನಾ?
ಹತ್ತು ಗಂಟೆ, hundred percent hundred percent hundred hours it is more than enough.
Hundred hours.
Hundred hours ನಾವು ನೈಂಟಿ ಡೇಸ್ ಕ್ಲಾಸ್ ತೊಗೋತಾ ಇರ್ತಿದ್ವಿ.
So ನೀವು ಮುನ್ನೂರು ತ್ರೀ
ಸೊ ಡೈಲಿ ಒನ್ ಅವರ್ ಅಂತಂದರೆ ತ ತ್ರೀ ಮಂತ್ಸಿಗೆ ಹಂಡ್ರೆಡ್ ಅವರ್ಸ್ ಆಗುತ್ತೆ.
ಹ್ಞೂ
ಅಷ್ಟರಲ್ಲೇ ಎಷ್ಟೋ ಸ್ಟೂಡೆಂಟ್ಸ್ ರಿಸಲ್ಟ್ ತೊಗೊಂಡಿದ್ದಾರೆ, ಫಿಫ್ಟೀನ್ ಡೇಸಲ್ಲಿ ರಿಸಲ್ಟ್ ತೊಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಬಟ್ ಒನ್ ಮಂತಲ್ಲಿ ಇನ್ನೂ ಎಷ್ಟು ರಿಸಲ್ಟ್ ತೊಗೋಬೋದು ಜಸ್ಟ್ ಇಮ್ಯಾಜಿನ್ ಮಾಡ್ಬೋದು. ರಿಕ್ವೈರ್ಮೆಂಟ್ ಇರೋದು ಹಂಡ್ರೆಡ್ ಅವರ್ಸು, ಬಟ್ ನಾನು ಕಲಿಸ್ತಾ ಇರೋದು ತ್ರೀ ಹಂಡ್ರೆಡ್ ಅವರ್ಸ್. ಕಾನ್ಸೆಪ್ಟನ್ನು ನಾನು ಕ್ರಿಯೇಟ್ ಮಾಡ್ಕೊಂಡೆ ಅಥವಾ ಬೆಳೆಸ್ಕೊಂಡೆ ಅಂತಂದರೆ ಅಫ್ಕೋರ್ಸ್ ನಾವು ಭಾಳ ಸ್ಟೂಡೆಂಟ್ಸಿಗೆ ನಾನು ನೋಡಿದ್ದೀನಿ ಸರ್. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಂದ ನಾನು ಸ್ಟೂಡೆಂಟ್ಸಿಗೆ ನೋಡ್ತಾ ಇದ್ದೀನಿ. ಅವ್ರು ಒನ್ ಅವರ್ ಕ್ಲಾಸ್ ಅಟೆಂಡ್ ಮಾಡಿ ಹೋಗ್ತಾರೆ, ಆಮೇಲೆ ಮನೆಗೆ ಹೋದ್ಮೇಲೆ ರಿಪೀಟ್ ಮಾಡಲ್ಲ, ನ್ಯೂಸ್ ಪೇಪರ್ ಓದಲ್ಲ, ಕ ಪ್ರಾಕ್ಟೀಸ್ ಮಾಡಲ್ಲ, ಕನ್ವರ್ಸೇಷನ್ ಮಾಡಲ್ಲ, ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಲ್ಲ.
ಓ ಹ್ಞೂ
ಇಲ್ಲಿ ನಾವು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾಯಿದ್ವಿ.
ಕರೆಕ್ಟ್. ಈಗ ಉದಾಹರಣೆಗೆ ಕಲ್ತ್ಬಿಟ್ಟು ಮನೆಗೆ ಹೋದರೆ ಅಲ್ಲಿ ಇಂಗ್ಲೀಷ್ ಮಾತಾಡೋರೇ ಯಾರು ಇರಲ್ಲ, ಯಾಕಂದ್ರೆ ಅದಕ್ಕೊಬ್ರು ಬೇಕಲ್ಲ ಪರಸ್ಪರ ಮಾತಾಡೋಕ್ಕೆ.
ಹಾಂ, ಯಾರು ಇರಲ್ಲ. ಖಂಡಿತ ಖಂಡಿತ ಇವ್ರ ಮೂಡೇ ಚೇಂಜ್ ಆಗಿಬಿಡುತ್ತೆ. ಒಂದ್ಸರಿ ಇವ್ರು ಕ್ಲಾಸ್ ಬಿಟ್ಟು ಹೊರಗಡೆ ಹೋದ್ರು ಅಂದರೆ ಇವ್ರ ಮೂಡ್ ಚೇಂಜ್ ಆಗಿ ನೆಕ್ಸ್ಟ್ ಡೇ ಬಂದಾಗ ಅವ್ರು ನೆನಪಾಗೋದು ನಾವು ಏನು ಕಲ್ತಿದ್ವಿ ನಿನ್ನೆ ಅನ್ನೋದು, ಅದು ಅವ್ರ ಮೈಂಡಲ್ಲಿ ಬರುತ್ತೆ.
ಹ್ಞೂ
ಸೊ ಆ ರೀತಿ ಆಗಬಾರ್ದು, ಅದು ಕಂಟಿನ್ಯೂಸ್ ಪ್ರೊಸೆಸ್ ಆಗಬೇಕು.
ಹ್ಞೂ
So we have to love English. ನಾವು ನಮ್ಮ ಭಾಷೆಯನ್ನು ಅಂದರೆ ಇಂಗ್ಲೀಷ್ ಭಾಷೆಯನ್ನು ನಾವು ಲವ್ ಮಾಡಿದಾಗ ಅದು ಸಾಧ್ಯ ಆಗುತ್ತೆ. ಸೊ ಇಲ್ಲಿ ಜಸ್ಟ್ ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ ಯಾವುದೂ ಅಸಾಧ್ಯ, I mean ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ Okay, ಅದು ಪ್ರಾಕ್ಟೀಸ್ ಆಗಬೇಕು.
It's not possible. We have to love we have to love the ಜಾ I mean language. We have to repeat it, we have to listen, so we have to discuss, then only it is possible.
ಹ್ಞೂ ಹ್ಞೂ Okay. ಹ್ಞೂ you have to make mistakes and learn.
Yes, we have to make mistake, and it is not mistake, it is because of lack of practice.
ಹಾಂ, ಅಷ್ಟೇ.
Practice ಇಲ್ಲ ನಮಗೆ. ಇಂಗ್ಲಿ ಕನ್ನಡ ಕೇಳೋ ಅಭ್ಯಾಸ ಇದೆ, I mean sorry, English ಕೇಳೋ ಅಭ್ಯಾಸ ಇದೆ, ಹೇಳೋ ಅಭ್ಯಾಸ ಇಲ್ಲ.
ಹಾಂ, ಕೇಳೇ ಬೇಸದೆ ಹೇಳೇ.
ಕೇಳೋ ಅಭ್ಯಾಸ ಇದೆ. ಬೆಳಗಿನ ಸಾಯಂಕಾಲ ನಾವು ಇಂಗ್ಲೀಷ್ ಕೇಳ್ತಾ ಇರ್ತೀವಿ.
ಹಾಂ,
So we use many words, fan, tubelight, ಬ್ಯಾ board, college, school, okay, bus, ಎಲ್ಲನೂ ಕ ಇಂಗ್ಲೀಷಲ್ಲೇ ಹೇಳ್ತಾ ಇರ್ತೀವಿ. ಬಟ್ ಅದು ಸೆಂಟೆನ್ಸ್ ಮಾಡಲಿಕ್ಕೆ ಬರ್ತಾ ಇಲ್ಲ. ಅದೇ ಈಗ ಭಾಳಷ್ಟು ಸಮಸ್ಯೆ ಏನಪ್ಪ ಅಂದರೆ, ಅದೇ ನಾನು ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಿ ಸೆಂಟೆನ್ಸ್ ಮಾಡೋಕ್ಕೆ ಬರ್ತಾ ಇಲ್ಲ ಸರ್, ಸೆಂಟೆನ್ಸ್ ಫಾರ್ಮೇಷನ್ ಮಾಡೋಕ್ಕೆ ಬರ್ತಾ ಇಲ್ಲ ಸರ್, ವಿದೌಟ್ ಹೆಸಿಟೇಷನ್ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬರ್ತಾ ಇಲ್ಲ. ಅದನ್ನು ನಾವು ಇಲ್ಲಿ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿಸಿ ಅವ್ರ ಕಡೆಯಿಂದ ಹೇಳಿಸ್ತಾ ಇದ್ದೀವಿ.
ವಾವ್,
ಹೆಲ್ಪಿಂಗ್ ವರ್ಬನ್ನು ಬಳಸಿ ಇಂಗ್ಲೀಷಲ್ಲಿ ಮಾತಾಡಿಸ್ತಾ ಇದ್ದೀವಿ. ಹೆಲ್ಪಿಂಗ್ ವರ್ಬ್ ಆ್ಯಂಡ್ ಮೇನ್ ವರ್ಬ್ಸನ್ನು ಬಳಸಿ ಇಂಗ್ಲೀಷಲ್ಲಿ ಮಾತಾಡೋದು, ಕನ್ವರ್ಸೇಷನ್ ಮಾಡೋದು, ಅವರು ಒಂದು ಫಿಯರ್ನೆಸ್ ತೆಗೆಯೋದು, ಸ್ಟೇಜ್ ಕರೇಜ್.
ಗ್ರೇಟ್. ಹ್ಞೂ ಹ್ಞೂ
ಮೇನ್ ಪ್ರಾಬ್ಲಮ್ ಇರೋದಂದರೆ ನೋಡಿ, ಈಗ ಯಾರು ನೀವು ಕರೀರಿ, ಕನ್ನಡದಲ್ಲಿ ಮಾತಾಡೋದ್ರೆ ಮಾತಾಡ್ತಾರೆ, ಬಟ್ ಇಂಗ್ಲೀಷಲ್ಲಿ ಮಾತಾಡ್ಬೇಕಾದ್ರೆ ಹೆಸಿಟೇಷನ್ ಆಗಿಬಿಡುತ್ತೆ, ಬೇಗ ಯಾವಾಗ ಹೋಗಿ ಕೂತ್ಕೊಂಡ್ಬಿಡ್ತೀವೋ ಅನ್ನೋ ಒಂದು ಫೀಲಿಂಗು. ಅದು ಹೋಗ್ಬೇಕು. ಸೊ ಅದು ಹೋದಾಗ ಮಾತ್ರ ಅದು ಬೋಲ್ಡ್ ಆಗ್ಲಿಕ್ಕೆ ಸಾಧ್ಯ ಇದೆ. ಸೊ ನಾವು ಎಷ್ಟು ಕಲಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಪ್ರೆಸೆಂಟೇಷನ್ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್.
ವ್ಯಕ್ತಿತ್ವ ಬೆಳೆಯೋದು.
How we present, presentation is very important.
ಓ, ನನಗೆ ಎಷ್ಟು correct, ಎಷ್ಟು you okay, using it,
Using usage English, usage English, presentation is important.
great.
ಯಾರೇ ನೀವು ಒಳ್ಳೆ ಡಾಕ್ಟರ್ ಹೋಗಿ ನಿಮ್ಮ ಸಿಟಿಯಲ್ಲಿ ಡಾಕ್ಟರ್ ಹೋಗಿ ಕೇಳ್ರಿ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. Practice, practice, repeating, repeating, presentation, practising doctor.
Oh yes, I I am practising doctor, practising advocate.
So ಒಳ್ಳೆ ಒಂದು ನೀವು ಒಂದು ಸುಪ್ರೀಂ ಕೋರ್ಟ್ ಲಾ ಅಡ್ವೊಕೇಟ್ ಹೋಗಿ ಕೇಳ್ರಿ, ಏನು ಮಾಡ್ತಾ ಇದ್ದೀರಿ ಅಂದರೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಎಲ್ಲನೂ ಈಗ ಸಚಿನ್ ತೆಂಡೂಲ್ಕರ್ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, I mean like other players ಆಗಲಿ, ಅವ್ರಿಗೆ ಹೋಗಿ ಕೇಳಿದಾಗ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
Wow,
ಇವತ್ತು ರೀಸೆಂಟಾಗಿ ನಮ್ಮ India T twenty world cup ಗೆತ್ತು. So why? Because of practice. ಇಲ್ಲ ನಾನು ವಿರಾಟ್ ಅದೀನಿ, ನಾನು ಸಚಿನ್ ಅದೀನಿ ಅಂತ ಹೇಳಿದ್ರೆ ಗೆಲ್ಲಕ್ಕಾಗಲ್ಲ.
yes yes. So ನನಗೆ ಕಲ್ತ್ಬಿಟ್ಟಿದ್ದೀನಿ ಅಂತಂದರೆ ವಿದ್ಯೆ ಆಗಲ್ಲ.
It is ಆಗಲ್ಲ ಸರ್, ನಿಜ ನಿಜವಾಗ್ಲೂ ಆಗಲ್ಲ.
Great.
Practice makes a man perfect, practice makes an improvement positive. ಟೋಟಲಾಗಿ ಹೇಳಬೇಕು ಅಂದರೆ, ಸೊ ನಮ್ಮ ನಾಲೆಜೇ ಬೇರೆ ಇರ್ತೈತೆ, ನಾವು ಕಲ್ತಿದ್ದೇ ಬೇರೆ, ನಾವು ಪ್ರಾಕ್ಟೀಸ್ ಮಾಡೋದು ಬೇರೆ. ನೀವು ಏನು ಪ್ರಾಕ್ಟೀಸ್ ಮಾಡ್ತೀರಿ, ಒಂದು ಒಂದು ಪ್ರೊವರ್ಬ್ ಇದೆ, ನೀವು ಯಾವುದಾದ್ರೂ ಒಂದು ಕೆಲಸವನ್ನು ಕರೆಕ್ಟಾಗಿ ಒಂದು ವರ್ಷ ಮಾಡಿದ್ದೆ ಆದರೆ ನೀವು ಫೇಮಸ್ ಆಗಿಬಿಡ್ತೀರ ಆ ಕೆಲಸದಲ್ಲಿ.
ಹೌದಾ?
ಹೌದು. ಈಗ ನೀವೇ ಎಕ್ಸಾಂಪಲು, ನಮ್ಮ ಕಲಾ ಮಾಧ್ಯಮದವರು ಈಗ ನೀವು ಕೆಲಸ ಈ ಕೆಲಸವನ್ನು ಮಾಡ್ತಾಯಿದ್ದು ಹದಿನೈದು ವರ್ಷ ಆಯಿತು I think. So ಹತ್ತನೇ ವರ್ಷ ಹತ್ತನೇ ವರ್ಷಕ್ಕೆ ಫೇಮಸ್ ಆಗಿಬಿಟ್ಟಿದ್ರಿ.
ಹತ್ತನೇ ವರ್ಷ, ಹತ್ತನೇ ವರ್ಷ, ಟೆಂತ್ ಇಯರ್,
ಸೊ ಐದು ವರ್ಷದಲ್ಲಿ ಫೇಮಸ್ ಆಗಿಬಿಡ್ತಾರೆ ಯಾವುದೇ ಒಂದು ಕೆಲಸ ಕರೆಕ್ಟಾಗಿ ರೆಗ್ಯುಲರಾಗಿ ಮಾಡಿದರೆ. ಈಗ ರೀಸೆಂಟಾಗಿ ನೀವು ನೋಡಿದ್ರಿ, ಡಾಲಿ ಟೀ ಸೆಲ್ಲರ್, ಟೀ ಮಾರೋನು.
ಕಂಟಿನ್ಯೂಸ್ ಎಫರ್ಟ್. ಹ್ಞೂ
ಸೊ ಅವ್ರ ಹತ್ರ ಬಂದು ಬಿಲ್ ಗೇಟ್ಸ್ ಬಿಲ್ ಗೇಟ್ಸ್ ಅವರು ಟೀ ಕುಡಿದು ಹೋದರು.
ಹ್ಞೂ correct.
So why? Because of that he has become famous in that field, profession.
Profession ಆ ಆ ವೃತ್ತಿಯಲ್ಲಿ So ಮಾಡೋದನ್ನೇ ಕಾನ್ಸಂಟ್ರೇಟ್ ಮಾಡಿ ಪರ್ಫೆಕ್ಟಾಗಿ ಮಾಡ್ತಾರೆ ಕಂಟಿನ್ಯೂಸ್ ಆಗಿ, ಅದೇ ಸಕ್ಸಸ್ ಫಾರ್ಮುಲಾ.
Of course. ಖಂಡಿತ ಖಂಡಿತ ಖಂಡಿತ. ಹಾಂ, ನಾವು ಯಾವ ಕೆಲಸ ಮಾಡ್ತೀವಿ ಅದನ್ನು ಕರೆಕ್ಟಾಗಿ ನಾವು ರೆಗ್ಯುಲರಾಗಿ ಮಾಡಿಬಿಟ್ರೆ ಫೇಮಸ್.
ಸಾಮಾನ್ಯವಾಗಿ ನಾವು ಎಲ್ಲ ನಮ್ಮ ಯಂಗ್ಸ್ಟರ್ಸ್ ಏನು ಮಾಡ್ತಾರೆ ಓವರ್ ನೈಟ್ ರೀಚ್ ಆಗ್ಲಿಕ್ಕೆ ನೋಡ್ತಾರೆ.
ಹಾಂ,
ಓವರ್ ನೈಟ್ ಆಗಬೇಕು, ಎಲ್ಲ ಓವರ್ ನೈಟ್ ಆಗಬೇಕು, ವಿದಿನ್ ಸ್ಪ್ಯಾನ್ ಆಫ್ ಪೀರಿಯಡ್ ಆಗಬೇಕು ಅಂತಾರೆ. It's not possible. It take some time, but regularity is very important.
Correct. ಅಂದರೆ ನಿರಂತರವಾಗಿ ಮಾಡ್ತಾ ಇರೋದು, ಕಂಟಿನ್ಯೂಸ್ ಎಫರ್ಟ್.
ಹೌದು ಹೌದೌದು. ಈಗ tea seller, he has a Rolls Royce car car four crore rupees car, tea ಮಾರೋನು.
ಹ್ಞೂ ಹ್ಞೂ tea ಮಾಡ್ಕೊಂಡು.
So ಅವನು ಏನು ಕಲ್ತಿಲ್ಲ, he has not learn anything, no education, but he has Rolls Royce car because of practice.
great. ಹ್ಞೂ ಹ್ಞೂ
Virat Kohli famous, why? Because of practice. Tenth twelfth.
Twelfth, correct. Yes
Sachin Tendulkar fail, S S L ಸಿಯಲ್ಲಿ fail, but is I mean god of cricket.
yes, god of cricket.
Practice ಇಲ್ಲಿ ಬೇಕಾಗಿರೋದು ಪ್ರಾಕ್ಟೀಸ್. ಆ ಪ್ರಾಕ್ಟೀಸ್ ಉದ್ದೇಶದಿಂದ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದೀನಿ.
Wow.
ಇಲ್ಲೇ ಕೂತ್ಕೋಬೇಕು, ಇಲ್ಲೇ ಕೇಳಬೇಕು, ಪ್ರಾಕ್ಟೀಸ್ ಮಾಡಬೇಕು, ಹೇಳಬೇಕು, ರೆಡಿ ಆಗಬೇಕು, ರೈಟ್ ಜಾಬ್ ತೊಗೊಂಡು ಹೋಗ್ಬೇಕು.
Then ಆಮೇಲೆ ಔಟರ್ ವರ್ಲ್ಡ್.
ಎಸ್ ಎಸ್ ಒಂದು ಏನಂತೀರಿ ನೀವು, ಒಂದು ಗೋಲ್ ಇಟ್ಕೊಂಡು ಬರೋದು, ಗೋಲ್ ಇಟ್ಕೊಂಡು ಬರೋದು, ಒಂದು ಡೆಡಿಕೇಶನ್.
ಹ್ಞೂ
ಎಸ್, ನಾ ಇಷ್ಟು ದಿವ್ಸಲ್ಲಿ ಕಲಿಬೇಕು, ಇಷ್ಟು ದಿವ್ಸಲ್ಲಿ ಕಲಿತು ನಾನು ಜಾಬ್ ತೊಗೋಬೇಕು ಅಂದಾಗ ಮಾತ್ರ ಆಗುತ್ತೆ ಸರ್.
ಹ್ಞೂ ಹ್ಞೂ
ಇಲ್ಲ ಅಂದರೆ ಸುಮ್ಮನೆ ಹಾಗೆ ಬರೋದು ಹೋಗೋದು ಬರೋದು ಹೋಗೋದು, it doesn't work.
Super.
ಭಾಳಷ್ಟು ವಿದ್ಯಾರ್ಥಿಗಳಿಗೆ ಮಾತಾಡ್ಸ್ಬೋದು, ಎಲ್ಲರೂ ಆಲ್ಮೋಸ್ಟ್ ರೆಡಿ ಆಗಿದ್ದಾರೆ.
ಓಕೆ,
ಕೊಪ್ಪಳ ಡಿಸ್ಟಿಕ್ ಕೊಪ್ಪಳದಿಂದ ಬಂದಿದ್ದೀನಿ. I am education B A final year sir. ಧಾರವಾಡಕ್ಕೆ ಬಂದು ಒಂದು ಮಂತ್ ಆಯಿತು ಸ್ಪೋಕನ್ ಇಂಗ್ಲೀಷ್ ತಗೊಂಡು. ಬಟ್ ನನಗೆ ಇಂಗ್ಲೀಷಲ್ಲಿ ಭಾಳ ಪ್ರಾಬ್ಲಮ್ ಇತ್ತು ಸರ್. ಯಾಕಂದರೆ ನನ್ನ ಡಿಗ್ರಿಯಲ್ಲಿ major subject English. May
subject English ನಿಮ್ಮದು, ಅದು
Major English, major English
major subject ಇಲ್ಲ sir.
English ಬರಲ್ಲ.
ಸ್ವಲ್ಪ
ಬಟ್ ಡಿಪೆಂಡ್ ಅಪಾನ್ ಕಾಲೇಜ್ ಯಾವ ಥರ ಇರುತ್ತೋ ಅಲ್ಲಿ ಸರ್. ಬಟ್ ನಮ್ಮ ಕಾಲೇಜಲ್ಲಿ sirs teaching understand no sir. ಹಂಗಾಗಿ ನಂಗೆ ಸ್ಪೋಕನ್ ಇಂಗ್ಲೀಷ್ ಮೇನ್ ಬೇಕು. Next B Ed teach B Ed ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಹಂಗಾಗಿ ನಾನು ಬ ಧಾರವಾಡಕ್ಕೆ ಕೋಚಿಂಗ್ ತೊಗೊಂಡು ಒಂದು ಮಂತ್ ಆಯ್ತು ಸರ್. ಬಟ್ ಇಂಪ್ರೂವ್ಮೆಂಟ್ ಆಗಿದ್ದೀನಿ.
ಅನಿಸ್ತಾ ಇದೆಯಾ?
ಹ್ಞೂ ಸರ್.
ಸೊ ನೀವು ಮುಂದೆ ಟೀಚರ್ ಆಗಬೇಕು ಅಂತಿದ್ದೀರಾ?
Yes sir. Sir, my sister B Ed ಮಾಡ್ತಾಯಿದ್ದಾರೆ ಸರ್. ಬಟ್ ಅವ್ರದ್ದು ಮೇಜರ್ ಸಬ್ಜೆಕ್ಟ್ ಕನ್ನಡ ಆಗಿತ್ತು ಸರ್. ಬಟ್ ನಾ ಕೊಪ್ಪಳದಿಂದ ಗದಗ ಬರ್ತಾಯಿದ್ರು, ಗದಗ ಬರ್ತಿದ್ದೆ ಸರ್. ಅವರು ಮೀಟ್ ಆಗಕ್ಕೆ ಹೋಗಿದ್ದೆ. ಬಟ್ ಅಲ್ಲಿ ಒಬ್ಬರು ಸಿಸ್ಟರ್ಸು ಮೇಜರ್ ಸಬ್ಜೆಕ್ಟ್ ಇಂಗ್ಲೀಷ್ ಇತ್ತು. ಬಟ್ ಅವ್ರಿಗೆ ಮೇಜರ್ ಸಬ್ ಇದು ಇಂಗ್ಲೀಷಲ್ಲಿ ಪ್ರೆಸೆಂಟೇಷನ್ ಟೀಚ್ ಮಾಡೋಕೆ ಹೇಳಿದ್ರು ಸರ್. ಬಟ್ ಬರಲಿಲ್ಲ. ಬಟ್ ಅಲ್ಲಿ ಸರ್ ಏನಂದರು, ನೀನು English English major subject English, but ಇಂಗ್ಲೀಷಲ್ಲಿ ಸ್ಪೀಚ್ ಮಾಡೋಕೆ ಬರ್ತಾ ಇಲ್ಲ, ಬಟ್ ನೀನು ನಾಳೆ ಸ್ಟೂಡೆಂಟಿಗೆ ಹೆಂಗೆ ಹೇಳ್ತೀಯ ಅಂತ ಅಂದ್ರು ಸರ್. ಬಟ್ ನನಗೆ ಅನಿಸ್ತಿ ಬಿಫೋರ್ ನಾ ಇಂಗ್ಲೀಷ್ ತೊಗೊಂಡಕ್ಕೆ ಚೆನ್ನಾಗಿ ಅನಿಸ್ತಿ, ಇಲ್ಲಾಂದ್ರೆ ನನಗೆ ಇದೇ ಅನುಭವ ಆಗ್ತದೆ ಸರ್. ಯಾಕೆ ಇಂಗ್ಲೀಷಲ್ಲಿ ಟೀಚ್ ಮಾಡೋಕೆ ಇಲ್ಲಿ ಬರಲಿಲ್ಲ ಅಂದ್ರೆ ನಾನು ಇಂಗ್ಲೀಷಲ್ಲಿ ಟೀಚ್ ಮಾಡ್ತಿದ್ದಿಲ್ಲ ಸರ್ ನೆಕ್ಸ್ಟ್ ಬಿ ಎಡಲ್ಲಿ. ಹಂಗಾಗಿ ತಗೊಂಡಕ್ಕೆ ಒಳ್ಳೇದಾಯ್ತು sir. Grammar full clear sir, no doubts. ಏನು ಏನೋ ಡೌಟ್ಸ್ ಇತ್ತಂದರೆ ಇಮಿಡಿಯೇಟ್ಲಿ ಹೇಳ್ತಾರೆ ಸರ್, ಪ್ರತಿಯೊಬ್ಬರನ್ನ ಕೇಳ್ತಾರೆ. ಬಟ್ ಇಂಗ್ಲೀಷಲ್ಲಿ ಯಾವ ಥರ ಪ್ರೆಸೆಂಟೇಷನ್ ಮಾಡ್ಬೇಕು ಮತ್ತು ಸ್ಪೀಚ್ ಮಾಡ್ಬೇಕು, ಬಟ್ ಅದ್ರಲ್ಲಿ ಏನು ಮಿಸ್ಟೇಕ್ ಇರುತ್ತಾ ಪ್ರತಿಯೊಬ್ಬರ ಹತ್ರ ಹೇಳಿಸ್ತಾರೆ ಸರ್. ನೀವು ಸರ್ ಬಂದರೆ ಮಸ್ತ್ ಹೇಳ್ತಾರೆ ಸರ್ ಟೀಚ್. ನಾನು ಇಲ್ಲಿ ಬಂದು ಬರಲಿಲ್ಲ ಅಂತಂದ್ರೆ ನನಗೆ ಇಂಗ್ಲೀಷ್ ಬರ್ತಿದ್ದಿಲ್ಲ ಸರ್. ಇವನ್ ಪ್ರೊನೌನ್ಸೇಷನೂ ನನಗೆ ಪ್ರಾಬ್ಲಮ್ಸ್ ಇತ್ತು ಸರ್.
ಸರ್, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಭಾಳ ಇದ್ದು.
B English ಇದ್ರ ಬಗ್ಗೆ ನಿಮಗೆ ನಾಚಿಕೆ ಇಲ್ಲ?
She improved lot.
ಈಗ ನಾನು ಬಿ ಎ ಇಂಗ್ಲೀಷ್ ಓದಿ ಇಲ್ಲಿ ಯಾಕೆ ಬಂದು ಕಲಿಬೇಕು ಅಂತ ನಾಚಿಕೆ ಇಲ್ಲ?
ನೋ ಸರ್, ಕಲಿಯೋಕೆ ನಾಚಿಕೆ ಯಾಕೆ ಬೇಕು ಸರ್, ಕಲೀಲೇಬೇಕನ್ನಂತ.
Thank you.
ಕಲಿಯೋಕೆ ನಾಚಿಕೆ.
ನಮಸ್ಕಾರ.
ನಮಸ್ಕಾರ ಸರ್, ನಾನು ಸುಕನ್ಯಾ ಶೆಟ್ಟೆನವರ್. ನಾನು ಒನ್ ಮಂತಿಂದ ಕಂಪ್ಯೂಟರ್ ಎಕ್ಸೆಲ್ ಕಲಿಯಕ್ಕೆ ಬಂದಿದ್ದೀನಿ. ಸರ್ ತುಂಬ ಚೆನ್ನಾಗಿ ಹೇಳ್ತಾರೆ, ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ. I completed four books in grammar. Online classes ಹೇಳ್ತಾರೆ, ತುಂಬ ಚೆನ್ನಾಗಿದೆ. ಎಲ್ಲ ಫೆಸಿಲಿಟೀಸ್ ತಗೋರಿ, ಪ್ರತಿಯೊಬ್ಬರು ತಗೋದ್ರಿ, ಇಲ್ಲಿ ಚಲೋ ಫೆಸಿಲಿಟಿ ಐತಿ.
ಎಜುಕೇಷನ್ ಏನು?
B A graduation.
B A. So ಮುಂದೆ ಎಮ್ ಎ ಥರ ಓದ್ತೀರಾ ಅಥವಾ
No sir, I am English, spoken English and computer. ಅದ್ರ ಅದು ಜಾಬ್ ಹಿಡ್ಕೊಂಡು ಹೋಗ್ಬೇಕಂತ.
ಸರ್, ಈಗ ಆಲ್ರೆಡಿ ಅವ್ರಿಗೆ ಜಾಬ್ ಆಗಿದೆ.
ಬೈಜೂಸ್.
ಹಾಂ, ಬೈಜೂಸಲ್ಲಿ ಇವರಿಗೆ ಆಲ್ರೆಡಿ ಜಾಬ್ ಅಪಾಯಿಂಟ್ ಆಗಿದೆ. ಬಟ್ ಕಂಡೀಷನ್ ಏನಾಕಿದ್ರೆ ಇಂಗ್ಲೀಷು ಕಂಪ್ಯೂಟರ್ ಕಲ್ಕೊಂಡು ಬರಬೇಕು ಅಂದರೆ ನಾವು ಇಮಿಡಿಯೇಟ್ ಅಪಾಯಿಂಟ್ಮೆಂಟ್ ಮಾಡ್ತೀವಿ.
Immediate
ಹಾಂ, ಹೌದು ಸರ್.
Immediate twenty thousand salary ಹೇಳಿದ್ದಾರೆ. ಅವ್ರ brother Byju's head of the ಈ ಸೆಕ್ಷನ್, ಈ ರೀಸನಲ್ಲಿ, ಬೆಳಗಾವಿ ಡಿಸ್ಟ್ರಿಕ್ಟ್ ರೀಸನಲ್ಲಿ is A incharge.
ಬೈಜೂಸ್ಗೆ
ಹಾಂ, ಬೈಜೂಸ್ಗೆ ಅವ್ರ ಬ್ರದರ್ ಬಂದು ಸ್ವತಃ ಬಂದು, ಸರ್ ನಮ್ಮ ಸಿಸ್ಟರ್ ಇವರು, ಇವ್ರಿಗೆ ರೆಡಿ ಮಾಡಿ ನಾವು ಜಾಬ್ ರೆಡಿ ಇಟ್ಟಿದೆ, ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಕೊಡ್ತೀವಿ
ಬಾಯ್.
ಸ್ಟಾರ್ಟಿಂಗೇ.
starting.
ಹಾಂ, Yes sir.
ಅಯ್ಯಪ್ಪ,
So but of course she was nervous when she join the class, she was nervous, but she is totally change.
ಈಗ
She has written four books.
Yes sir.
ಇಷ್ಟು ಮಾತಾಡ್ತಾ ಇರಲಿಲ್ಲ ಸರ್ ಅವರು, ಭಾಳ ಹೆದರ್ತಿದ್ರು, ಹೆದರಿದ್ರು, ಎಲ್ಲ ಆಗುತ್ತೋ ಇಲ್ಲೋ, ಮುಂದೆ ಜಾಬ್ ಸಿಗುತ್ತೋ ಇಲ್ಲೋ, ಯಾವ ರೀತಿ ಹೆಂಗೆ ಫ್ಯೂಚರ್ ಹೆಂಗೆ.
ಹೌದು sir.
ಅವ್ರ ಕಸಿನ್ ಬ್ರದರು ಅವರು he was worried, ಏನು ಅವರು ಕಲಿತಾರೋ ಇಲ್ಲೋ, ಆಗ್ತೋ ಇಲ್ಲೋ.
ಏನಾಗುತ್ತೋ ಏನೋ. All the best.
Thank you sir.
ಈಗ ಜಾಬಿಗೆ ಆಲ್ the best ಹೇಳೋದು ಸರ್ ಈಗ.
ಎಲ್ಲ
ಹಾಂ, ಎಲ್ಲದಕ್ಕೂ ಆಲ್ರೆಡಿ.
ನನ್ನ ಹೆಸರು ಸರ್ ಭೀಮೇಶ್ ಅಂಥೇಳಿ.
ಭೀಮೇಶ್.
ನಮ್ಮ ಪ್ರಾಪರ್ ಗದಗ ಸರ್. ನನಗೆ ಇಂಗ್ಲೀಷ್ ಭಾಳ ಸ್ಪೆಲ್ಲಿಂಗ್ ಮಿಸ್ಟೇಕು ಆ್ಯಂಡ್ ಡೇಸ್ ಮೇಲೆ ನಿಂತು ಮಾತಾಡೋಕ್ಕಾಗಲ್ಲ ಸರ. ಅದಕ್ಕೆ ಕಲಿಯೋಕ್ಕೋಸ್ಕರ ನಾನು ವಿಕಾಸ್ ಕೆರಿಯರ್ ಅಕಾಡೆಮಿ ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದು ಸರ. ಒಳ್ಳೆಯ ರೀತಿಯಿಂದ ಕಲಿಸ್ತಾರೆ ಸರ್, ಚಲೋ ಕಲಿಸ್ ಕಲಿಸ್ತಾರೆ.
ಹ್ಞೂ
ಹಾಗಾಗಿ ನಾನು ಈ ವಿಕಾಸ್ ಕೆರಿಯರ್ ಅಕಾಡೆಮಿನ ಸೆಲೆಕ್ಟ್ ಮಾಡ್ಕೊಂಡು ನಾವು ಬಂದು ಇಲ್ಲಿ ತ್ರೀ ವೀಕ್ಸ್ ವೀಕ್ ಆಯ್ತು ಸರ್.
ಹ್ಞೂ ಹ್ಞೂ
ಚಲೋ ಹೇಳ್ತಾರೆ ಸರ್.
ಸೊ ಏನು ಓದಿದ್ದವು
ನಾವು B A degree final year ಮುಗಿದಿ sir, B A.
ಮಾಡ್ತಿದ್ದೀರಿ? ಸೊ ಏನು ಜಾಬ್ ಮಾಡ್ತಿದ್ದೀರಿ ಬರೋಕ್ಕೆ ಮುಂಚೆ?
ಹ್ಞೂ ಸರ್. ನಾವು ಕಾಲೇಜ್ ಮುಗಿಸಿ ಬಿ ಎ ಮುಗಿಸಿ ಬಿ ಎಡ್ ಮಾಡ್ಬೇಕಂತ ಸರ ಇಂಗ್ಲೀಷ್ ಬೇಕಲ್ಲ ಸರ.
ಹ್ಞೂ
ಹಾಗಾಗಿ ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಮುಂಚಿತವಾಗಿ ಇಂಗ್ಲೀಷ್ ಕಲ್ತ್ರೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ ಬಂದಿದ್ದು.
ಸೊ ಈ ಕಾಲೇಜ್ಗಳಲ್ಲಿ ಇಂಗ್ಲೀಷ್ ಕಲಿಸ್ತಿಲ್ವ ಸರ್ ಆ್ಯಕ್ಚುಲಿ?
ಸರ್, ಇಂಗ್ಲೀಷ್ ಕಲಿಸ್ತಾರೆ, ಅದು text English. Text English is different, usage English is different.
ಹೌದಾ?
ಅಲ್ಲಿ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಅಷ್ಟೇ ಕವರ್ ಆಗುತ್ತೆ, ಅಷ್ಟೇ. ಎಕ್ಸಾಮ್ ಬರೋದು ಮರ್ತು ಬಿಡೋದು, ಎಕ್ಸಾಮ್ ಬರೆಯೋ ಬರೆಯೋದು ಮರ್ತು ಬಿಡೋದು.
ಹ್ಞೂ
ಅಂದರೆ ಎವ್ರಿ ಇಯರ್ ಕಟ್ ಕಟ್ ಆಗ್ತಾ ಬರ್ತಾ ಇದೆ. ಅದಕ್ಕೆ ಕಂಟಿನ್ಯೂಸ್ ಪ್ರೊಸೆಸ್ ಇಲ್ಲ, ಯೂಸೇಜ್ ಇಲ್ಲ.
ಹಾಂ
ಯೂಸೇಜ್ ಇಲ್ಲಾರ್ದಕ್ಕೆ ಇದೆಲ್ಲ ಸಮಸ್ಯೆ ಆಗ್ತಾದೆ. ಇದು ninety nine percent students problem ಇದೆ, ಒಬ್ರದ್ದಿಬ್ಬರು ಸಮಸ್ಯೆ ಇಲ್ಲ. ಸ್ಕೂಲಲ್ಲಿ ನಾನು ಕಲ್ತೀನಿ ಇಂಗ್ಲೀಷು, ಟೆಕ್ಸ್ಟ್ ಇಂಗ್ಲೀಷು.
ಹ್ಞೂ
ಬಟ್ ನಾನು ಹೊರಗಡೆ ಬಂದು ನಾನು ಯೂಸೇಜ್ ಕಲಿತು ಯೂಸೇಜ್ ಮಾಡಿದಾಗ ನನಗೆ ಇಂಗ್ಲೀಷ್ ಬಂದಿರೋದು. ಇಲ್ಲಿ ಬೇಕಾಗಿರೋದು ಯೂಸೇಜ್ ಇಂಗ್ಲೀಷ್. ಅಂದರೆ ನಮ್ಮ ಬರೀ ದಿನನಿತ್ಯದ ಬಳಕೆಯಲ್ಲಿ ನಾವು ಏನು ಉಪಯೋಗ ಮಾಡಬೇಕು, ಏನು ಹೇಗೆ ಸೆಂಟೆನ್ಸಸ್ ಮಾಡಬೇಕು, ಪ್ರೆಸೆಂಟ್ ಟೆನ್ಸಲ್ಲಿ ಹೇಗೆ ಮಾಡಬೇಕು, ಪಾಸ್ಟ್ ಟೆನ್ಸಲ್ಲಿ ಹೇಗೆ ಮಾಡಬೇಕು, ಫ್ಯೂಚರಲ್ಲಿ ಹೇಗೆ ಮಾಡಬೇಕು, ಹೆಲ್ಪಿಂಗ್ ವರ್ಬನ್ನು ಹೇಗೆ ಬಳಸಬೇಕು, ಮೇನ್ ವರ್ಬ್ ಹೇಗೆ ಬಳಸಬೇಕು, ಡಬ್ಲ್ಯೂ ಎಚ್ ಕ್ವಶನ್ಸ್ ಹೇಗೆ ಮಾಡಬೇಕು, ಕ್ವಶನ್ ಟ್ಯಾಗ್ಸನ್ನು ಹೇಗೆ ಬಳಸಬೇಕು, ಇಂಡೈರೆಕ್ಟ್ ಸ್ಪೀಚಲ್ಲಿ ಹೇಗೆ ಮಾತಾಡಬೇಕು, ಪ್ಯಾಸಿವ್ಸಲ್ಲಿ ಹೇಗೆ ಮಾತಾಡಬೇಕು, ಇದು ಯೂಸೇಜ್ ಇಂಗ್ಲೀಷ್ ಸರ್. ಸೊ ಅಲ್ಲಿ ಅವರು ಸಿಲೆಬಸ್ ಜಾಸ್ತಿ ಇರೋದ್ರಿಂದ ಅಥವಾ ಸಿಲೆಬಸ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರಿಂದ ಯೂಸೇಜ್ ಇಂಗ್ಲೀಷ್ ಕಷ್ಟ ಆಗ್ತಾ ಇದೆ, ಅಂದರೆ ಸ್ಕಿಲ್ ಪ್ರಾಬ್ಲಮ್ ಆಗ್ತಾ ಇದೆ.
ಓಹ್, ಬರೀ ಪರೀಕ್ಷೆ ಪೋರ್ಷನ್ ಕಂಪ್ಲೀಟ್ ಮಾಡು, ಪರೀಕ್ಷೆ ಬರ್ಸ್ಬಿಡು.
ಹ್ಞೂ ಸರ್.
ಅವ್ನು ನಿಜಕ್ಕೂ ಜ್ಞಾನ ಬಂತ ಬರಲಿಲ್ವಾ
ಅನ್ನೋದು ನೋಡಲ್ಲ ಸರ್. ಅಲ್ಲಿ
ಸೊ ನಾನು ಬಿ ಎ ಮಾಡಿದಾಗ ನನಗೂ ಇಂಗ್ಲೀಷ್ ಬರ್ತಿರ್ಲಿಲ್ಲ. ನಾನು ಇದೇ ರೀತಿ ಕುತ್ಕೊಂಡು ಕಲ್ತಿರೋದು.
ಹಾಂ,
ಮೂವತ್ತೈದು ಮಾರ್ಕ್ಸ್ ತೊಗೊಂಡು ಬಿ ಎದಲ್ಲಿ ಪಾಸ್ ಆಗಿರೋದು ಇಂಗ್ಲೀಷು. ಬಟ್ ಯಾವಾಗ ಜಾಬಿಗೆ ಹೋದೆ, ಯಾವ ಸ್ಕೂಲಲ್ಲಿ ಟೀಚರ್ ಆದೆ, ಅವ್ರು ಹೇಳಿದ್ರು ಸರ್ ನಿಮ್ಗೆ ಇಂಗ್ಲೀಷ್ ಬರಲ್ಲ ಅಂತೇಳಿ. My salary was eight hundred rupees, first salary was eight hundred rupees. ಆದರೆ ನಾನು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಯೂಸೇಜ್ ಮಾಡಿ ನಾನು ಪ್ರಾಕ್ಟೀಸ್ ಮಾಡಿ ಇವತ್ತು ಈ ಪೊಸಿಷನ್ ಇದ್ದೀನಿ. ಸೊ ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗ್ಬೋದು. ಮನಸ್ಸು main is your thoughts, your willingness, burning desire.
where there is will there is a way.
Burning desire ಬೇಕು ಸರ್. ಏನೇ ಮಾಡಬೇಕಾದ್ರೂ ಬರ್ನಿಂಗ್ ಡಿಸೈರ್ ಬೇಕು.
ಮಾಡೇ ಮಾಡ್ತೀನಿ, do or die.
ಮಾಡೇ ಮಾಡ್ತೀನಿ ಮಾಡೇ ಮಾಡ್ತೀನಿ ಕುತ್ಕೊಂಡ್ರೆ ಅದೇ ಇರಬೇಕು, ನಿಂತ್ಕೊಂಡ್ರೆ ಅದೇ ಇರಬೇಕು, ಮಲ್ಕೊಂಡ್ರೆ ಅದೇ ಇರಬೇಕು. ಬರ್ನಿಂಗ್ ಡಿಸೈರ್ ಬರಬೇಕು. ಈಗ ಅಭಿಷೇಕ್ ಬಚ್ಚನ್, ಅಮಿತಾಬ್ ಬಚ್ಚನ್ ಮಗ. ಸೊ ಅಮಿತಾಬ್ ಬಚ್ಚನ್ ಅವರು ಫೇಮಸ್ ಅಷ್ಟು ಅಭಿಷೇಕ್ ಬಚ್ಚನ್ ಫೇಮಸ್ ಆಗಲಿಲ್ಲ, Because no burning desire, ಹಸಿವೆ ಇಲ್ಲ.
ಯಾಕೆ? ಅವ್ನ ಹಸುವೇ ಇಲ್ಲ, ಅವ್ರ ಅಪ್ಪನಿಗಿತ್ತು.
ಸಚಿನ್ ತ ಸಚಿನ್ ತೆಂಡೂಲ್ಕರ್ ಮಗ ಅರ್ಜುನ್ ತೆಂಡೂಲ್ಕರ್, ಅವನಷ್ಟು ಫೇಮಸ್ ಇವ್ರು ಆಗಲಿಲ್ಲ, No burning desire.
ಹ್ಞೂ S
Shahrukh Khan ಮಗ ಆರ್ಯನ್ ಖಾನ್, ಆರ್ಯನ್ ಖಾನ್ ಬರ್ನಿಂಗ್ ಡಿಸೈರ್ ಇಲ್ಲ. ಸೊ ಎಲ್ಲಿ ಬರ್ನಿಂಗ್ ಡಿಸೈರ್ ಇರುತ್ತೆ ಅಲ್ಲಿ ಖಂಡಿತ ಆಗುತ್ತೆ.
ಎಸ್
ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು ಸರ್.
ಸೆಂಟೆನ್ಸ್ ಈಗ ಸಬ್ಜೆಕ್ಟ್ ವರ್ಬ್ ಒನ್ ಆಬ್ಜೆಕ್ಟ್ ಅಂತಿದೆ.
ಹಾಂ,
ಈಗ ನಾನು ಕಾಲೇಜಿಗೆ ಹೋಗುತ್ತೇನೆ, ಅದನ್ನು ಅವರು ಆ ಫಾರ್ಮುಲಾ ಯೂಸ್ ಮಾಡಿ ಸೆಂಟೆನ್ಸ್ ಮಾಡೋದು.
ಹೇಳೋಣ ಅದಕ್ಕೇನು.
ನಾನು ಕಾಲೇಜಿಗೆ ಹೋಗುತ್ತೇನೆ ನೋಡಿ, ಇದು subject verb one object formula use ಮಾಡಿ ಹೇಳ್ತಾ ಇದ್ದಾರೆ.
I go I I go to college.
ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ, Going to college.
I am gone to college.
ನಾನು ಕಾಲೇಜಿಗೆ ಹೋಗಿದ್ದೇನೆ, ಪ್ರೆಸೆಂಟ್ ಪರ್ಫೆಕ್ಟಲ್ಲಿ ಹೇಳಿ.
I have gone to college.
ಹಾಂ,
ಯಾವ ಗದಗಲ್ಲಿ?
Gadag sir, ನಮ್ಮದು ಮುಂಡ್ರಿ ಡಿಸ್ಟಿಕ್ ಸರ್, ಕೊರಳಳ್ಳಿ ಗ್ರಾಮ ಅಂತೇಳಿ.
ಒಳ್ಳೇದಾಗಲಿ, ಯಾವುದು ಬೆಸ್ಟ್.
Thanks.
ಏನು ಮಾಡ್ತೀರಿ ಇದಾದ್ಮೇಲೆ?
ನಾವು ಬಿ ಎಡ್ ಮಾಡ್ತೀನಿ ಸರ್.
ಮಾಡ್ತೀರಿ, ಸೂಪರ್.
ಹ್ಞೂ ಸರ್.
ನನ್ನ ಹೆಸರು ಶೋಭಾ ಕುಂಬಾರ್ ಅಂತ. ನಾನು ಬಿ ಕಾಮ್ ಆಗಿದೆ ಸರ್. ನಂದು ಮ್ಯಾರಿಡ್ ಆಗಿದೆ. ನಾನು ಸ್ವಲ್ಪ ಗ್ಯಾಪ್ ಮಾಡಿದ್ದೆ ಸರ್, ಆಗಲಿಲ್ಲ. ಅದು ನಂದು ಎಜುಕೇಶನ್ ಎಜುಕೇಷನ್ ಆದಮೇಲೆ ಮದುವೆ ಆಯ್ತು ಅಂಥೇಳಿ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಾನು ಕಂಪ್ಯೂಟರ್ ಕ್ಲಾಸ್ ಇಲ್ಲೇ ಜಾಯ್ನ್ ಆದೆ ಸರ್. ಇವಾಗ ನಂಗೆ ಜಾಬ್ ಸಿಕ್ಕಿದೆ, ಜಿ ಎಸ್ ಟಿ ಪ್ರಾಕ್ಟಿಷನರ್ ಹತ್ರ ಹೋಗ್ತಾ ಇದ್ದೀನಿ.
ಓ, ಇವರು ಯಾರು ಆಡಿಟ್ರು?
ಆಡಿಟರ್ ಆಡಿಟರ್
ಇವಾಗ ತ್ರೀ ಮಂತ್ಸ್ ಆಯ್ತು. ಈ ಪ್ರಾಕ್ಟೀಸರ್ ಅಂತ ಹೋಗ್ತಾ ಇದ್ದೀನಿ ಸರ್. ಇವಾಗ ಕೊಟ್ಟರು ಫಸ್ಟ್ ಸ್ಯಾಲ್ರಿ ಫಿಫ್ಟಿ ತೌಸಂಡ್.
ಅಂದರೆ ಈ ಇಂಗ್ಲೀಷ್ ಕಲ್ತಿದ್ದು ಏನು ಯೂಸ್ ಆಯ್ತಾ ಅಲ್ಲಿ? ಜಿ ಎಸ್ ಟಿ
ಇಲ್ಲ ಸರ್, ನಾನು ಇಂಗ್ಲೀಷ್ ಇವಾಗ ಜಾಯ್ನ್ ಆಗಿದ್ದೀನಿ. ನಾನು ಫಸ್ಟ್ ಜಾಯ್ನ್ ಆಗಿದ್ದು ಕಂಪ್ಯೂಟರ್ ಕ್ಲಾಸಿಗೆ. ಕಂಪ್ಯೂಟರ್ ಇಲ್ಲ ಸರ್, ಮಾಡಿದ್ದೆ, ಬಟ್ ಮರ್ತಿದ್ದೆ.
ಓ, ಬಿ ಕಾಮ್ ಮಾಡಿದ್ರೆ ಕಂಪ್ಯೂಟರ್ ಗೊತ್ತಿರಲಿಲ್ಲ.
ಮದುವೆ ಆಯ್ತು ಅಂತೇಳಿ ಗ್ಯಾಪ್ ಆಯ್ತಲ್ಲ ಸರ್, ಮತ್ತೆ ಜಾಯ್ನ್ ಆಗಿ ಮತ್ತೆ ಕಲಿತು ಇವಾಗ ಜಾಬ್ ಹೋಗ್ತಾ ಇದ್ದೀನಿ.
ಸೊ ನಿಮ್ಮ iron irony of the story is ಮದುವೆ ಎಲ್ಲ ಮರ್ತೋಗುತ್ತೆ ಅಂತ.
ಹಂಗಲ್ಲ ಸರ್,
ಮದುವೆ ಆದ್ಮೇಲೆ ಮರ್ತು ಬಿಡೋದೆಲ್ಲ.
ಸ್ವಲ್ಪ ಗ್ಯಾಪ್ ಆಗುತ್ತಲ್ಲ ಸರ್, ಹಂಗಾಗಿ.
ಅದೇ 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 ನಾನು ಹೇಳಿದ್ದು.
ಹಾಂ, ಅಷ್ಟೇ.
ಎಷ್ಟು ತಿಂಗಳು ಕಲ್ತ್ರಿ ಇಂಗ್ಲೀಷು? ಅಲ್ಲ, ಈ ಕಂಪ್ಯೂಟರ್ five months.
ಐದು ತಿಂಗಳು ಕಲಿತೆ. ಹಾಂ ಹಾಂ ಸರ್, ಯೂಸ್ ಆಗ್ತಾಯಿದೆ
So G S T use ಆಗ್ತಾ ಇದೆಯಾ? ಓಕೆ, ಬಟ್ why English ನಾವು
ನನ್ನ ಮಕ್ಕಳಿಗೋಸ್ಕರ ಸರ್. ನನ್ನ ಮಕ್ಕಳಿಬ್ರು English medium ಸ್ಕೂಲಿಗೆ ಹೋಗ್ತಾರೆ.
ಮಕ್ಕಳು English medium school.
ನಂಗೆ ಬರ್ತಿತ್ತು ಅಷ್ಟು ಸ್ವಲ್ಪ ಸ್ವಲ್ಪ ಬರ್ತಿತ್ತು ಸರ್. ಫುಲ್ ಪರ್ಫೆಕ್ಟಾಗಿ ನನ್ನ ಮಕ್ಕಳಿಗೆ ಕಲಿಸ್ಬೇಕಂತ ನಾನು ಹೋಗ್ತಾ ಇರೋದು. ಅವ್ರ ಜೊತೆ ಮಾತಾಡಬೇಕು.
ಅವ್ರು ಇಂಗ್ಲೀಷ್ ಕಲಿಸ್ಬೇಕು.
ಹಾಂ.
Thank you thank you.
ನಿಮ್ಮ ಆಫೀಸ್ ಟೈಮಿಂಗ್
ನನಗೆ ಇನ್ನೊಂದು ಆಸೆ ಇದೆ, ನಾನು ಇವ್ರ ಸ ಇವ್ರ ಥರ ಇಂಗ್ಲೀಷ್ ಟ್ರೈನರ್ ಆಗಬೇಕು ಅಂತ. ಇವ್ರಿಗೆ ನೋಡಿ ಹಿಡ್ದಿರೋ ಹುಚ್ಚು,
ಇಂಗ್ಲೀಷ್ ಟ್ರೈನರ್ ಇಂಗ್ಲೀಷ್ ಟ್ರೈನರ್ ಆಗಬೇಕು. ಈಗ ಎಲ್ಲರೂ ಇಂಗ್ಲೀಷ್ ಟ್ರೈನರ್ ಆಗ್ಬೇಕಂತ ಬಂದಿದ್ದಾರೆ.
ಇವ್ರಿಗೆ ನೋಡಿ ಹಿಡ್ದಿರೋ ಹುಚ್ಚು.
ಈಗ ನಮ್ಮ ಶಾಪ್ ಕ್ಲೋಸು, ಇವ್ರ ಶಾಪ್ ಚಲೋ.
ಜಿ ಎಸ್ ಟಿ ಸರ್ ಇದಾರಲ್ಲ ನಿಮ್ಮ, ಅಲ್ಲಿ ಯೂಸ್ ಆಗುತ್ತೆ ನಿಮ್ಮ ಡೈಲಿ ವರ್ಕ್.
ಹ್ಞೂ ಮೇಡಮ್ ಸರ್ ಆಗುತ್ತೆ. ಒಂದೊಂದು ಸೆಂಟೆನ್ಸ್ ಇದಕ್ಕೆ ಏನಂತಾರೆ ಅನ್ನೋದು ನಮ್ಗೆ ಗೊತ್ತಿರಂಗಿಲ್ಲ ಸರ್. ಆ ಸೆಂಟೆನ್ಸಿನ ಮೀನಿಂಗ್ ಗೊತ್ತಾಗುತ್ತೆ ನಮಗೆ. ಅಕಸ್ಮಾತ್ ನಮಗೆ ಕ್ಲೈಂಟ್ಸ್ ಅದು ಬಂದಿರ್ತಾರೆ, ಒಬ್ಬೊಬ್ಬರಿಗೆ ಕನ್ನಡ ಬರಂಗಿಲ್ಲ ಸರ್. ಅವಾಗ ಅವ್ರ ಜೊತೆ ನಾವು ಇಂಗ್ಲೀಷ್ ಒಳಗೆ ಕಮ್ಯುನಿಕೇಷನ್ ಮಾಡಬೇಕಾಗುತ್ತೆ, ಅವಾಗ ಯೂಸ್ ಆಗುತ್ತೆ ಸರ್ ನಮಗೆ.
ವಾವ್,
ಮೊನ್ನೆ ಒಂದು ಕ್ಲೈಂಟ್ಸ್ ಬಂದಿದ್ರು ಸರ್, ನಂಗೆ ಇಂಗ್ಲೀಷಾಗ ಮಾತಾಡೋಕೆ ಅಷ್ಟೊಂದು ಬರಲಿಲ್ಲ, ಒಂದು ಚೂರು ಚೂರು ಮಾತಾಡಿದೆ. ಯಾಕಂದ್ರೆ ಇವಾಗ ಒನ್ ಮಂತ್ ಕಂಪ್ಲೀಟ್ ಆಯ್ತಲ್ಲ, ಮ್ಯಾನೇಜಬಲ್ ಆಗಿ ಮಾತಾಡಿದೆ.
ಅದು ಮೊದಲು ಅದೇನು ಭಯಂಕರ ಕಷ್ಟ ಆಗುತ್ತೆ.
ಭಯಂಕರ ಕಷ್ಟ ಆಗ್ತಿತ್ತು ಸರ್.
ತಾಯಿ ಶಾರದೆ ಲೋಕ ಪೂಜಿತೆ.